ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಭೂಮಿ ಇಡೀ ಕುಟುಂಬ ಆತ ಕಡೆ ಶಿವ ಮತ್ತು ಪಲ್ಲವಿ ಮನೆಗೆ ಹೋಗ್ತದ, ಮದುವೆ ಸಮಾರಂಭದಲ್ಲಿ ಭಾಗಿಯಾಗ್ತದ. ಅದರ ನಡುವೆ ಇಲ್ಲಿ ಇಂದ್ರ ಅಂತಕ್ಕಂಥವ್ರು ದೇವಯಾನಿಗೆ ಜೊತೆಯಾಗಿ ಇಲ್ಲಿ ಅಜಿತ್ ಹಾಗೆ ಭೂಮಿ ಮೇಲೆ ಸೇರ್ ತೀರಿಸ್ಕೊಳ್ಳೋಕೆ, ಅತ್ತ ಕಡೆ ಪಲ್ಲವಿ ಮೇಲೆ ಸೇರ್ ತೀರಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಪ್ಪಾ ಕತೆ? ಇದೆಲ್ಲದರ ನಡುವೆ ಅಜಿತ್ ಮತ್ತು ಭೂಮಿಗೆ ಅವರ ಕುತಂತ್ರ ಗೊತ್ತಾಗಿ ಬಿಡುತ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ಗೆ ಟ್ರಾನ್ಸ್ಫರ್ ಆಗಿದೆ. ಅದರ ನಡುವೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೆ. ಇಲ್ಲಿ ಅಜಿತ್ ಮತ್ತು ಭೂಮಿಯನ್ನು ಕರೆದುಕೊಂಡು ಸಂಗೀತ ಮತ್ತು ಅವರ ಯಜಮಾನರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಅದಕ್ಕೂ ಮುನ್ನ ಅದೇ ದೇವಸ್ಥಾನಕ್ಕೆ ಪಲ್ಲವಿ ಮತ್ತು ಅಲ್ಲಿ ಶಿವನ ಎರಡನೇ ತಾಯಿ ಕೂಡ, ಅಂದರೆ ಅಲ್ಲಿಗೆ ಪೂರ್ಣಿಮಾ ಕೂಡ ಬಂದಿದ್ದಾರೆ. ಜೊತೆಗೆ ಇಲ್ಲಿ ಪಲ್ಲವಿಗೆ ಒಂದು ಕಾಲೇಜ್ ವಿಷಯದಲ್ಲಿ ಎಲ್ಲವೂ ಕೂಡ ಸಮಸ್ಯೆಗಳು ಪರಿಹಾರ ಆಗಿದ್ರಿಂದಾಗಿ ಆ ಒಂದು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ದಂಥ ಪೂರ್ಣಿಮಾ ಅವರು ಆ ಒಂದು ಹರಕೆಯನ್ನು ತೀರ್ಸೋಕೆ ದೇವಸ್ಥಾನಕ್ಕೆ ಅಂತ ಬರ್ತಾರೆ. ದೇವಸ್ಥಾನದಲ್ಲಿ ಪುರೋಹಿತರು ಯಾರ ಹೆಸರಿಗೆ ಅರ್ಚನೆ ಆಗಬೇಕು ಅಂದಾಗ ಇಲ್ಲಿ ಪಲ್ಲವಿಯನ್ನು ತೋರಿಸ್ತಾರೆ ಇಲ್ಲಿ ಪೂರ್ಣಿಮಾ ಅವರು. ಬಟ್ ಇಲ್ಲಿ ಪಲ್ಲವಿ ಯಾರ ಹೆಸರು ಅಂತ ಹೇಳಿದಾಗ ಶಿವ ಅನ್ನೋ ಹೆಸರಲ್ಲಿ ಅರ್ಚನೆ ಮಾಡಿ ಅವರ ಒಂದು ಜಾತಕ ಏನು ರಾಶಿ ನಕ್ಷತ್ರ ನನಗೆ ಗೊತ್ತಿಲ್ಲ, ಆದರೆ ಸಿಂಹದಂಥ ಮನುಷ್ಯ ಎಲ್ಲರಿಗೂ ಕೂಡ ಸಂಕಟದಲ್ಲಿ ಸಂಕಟದಲ್ಲಿ ಹೆಗಲಾಗಿ ನಿಲ್ತಕ್ಕಂಥ ಮನುಷ್ಯ, ನಿಜವಾಗ್ಲೂ ಅಂತ ಮನುಷ್ಯ ನಿಜವಾಗ್ಲೂ ಪ್ರಪಂಚಕ್ಕೆ ತುಂಬ ಜನ ಇರೋದಿಲ್ಲ, ಜೊತೆಗೆ ಲಕ್ಷಕ್ಕೊಬ್ಬರು ಅಷ್ಟೇ ಇರ್ತಾರೆ ಅಂತ ಗ್ರೇಟ್ ಪರ್ಸ್ನಾಲಿಟಿ ಇರೋ ಮನುಷ್ಯ ಅಂತ ಹೇಳಿದಾಗ ಖಂಡಿತ ಅಂತ ಒಂದು ಸಿಂಹದಂತ ಇರೋ ವ್ಯಕ್ತಿಗೆ ಖಂಡಿತ ಮಕರ ರಾಶಿಯಲ್ಲೇ ಪೂಜೆ ಮಾಡ್ತೀನಿ ಅಂತ ಹೇಳಿ ಅರ್ಚನೆಯನ್ನ ಮಾಡಲಿಕ್ಕೆ ಮುಂದಾಗ್ತಾರೆ. ತದನಂತರ ಪೂಜೆ ಆದ ನಂತರ ಸ್ವಲ್ಪ ಸುಸ್ತಾಗ್ತಾ ಇರತ್ತೆ ಪೂರ್ಣಿಮಾ ಅವ್ರಿಗೆ. ದೇವಸ್ಥಾನಕ್ಕೆ ಬರ್ತದೇನಿ ಅಂತ ಊಟ ಕೂಡ ಮಾಡದೆ ಬಂದ್ಬಿಟ್ಟೆ ಅಂತ ಹೇಳಿದಾಗ ಅಮ್ಮ ಸ್ವಲ್ಪ ಕುತ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಪಲ್ಲವಿ ಹೇಳಿದಕ್ಕೆ ಏನಿಲ್ಲ ಬಾ ಹೋಗೋಣ ಅಂತ ಹೇಳ್ತಾರೆ. ಅದೇ ನಡುವೆ ಆ ಒಂದು ದೇವಸ್ಥಾನಕ್ಕೆ ಅಚ್ಯುತ್ ಮತ್ತೆ ಭೂಮಿ ಅವರ ತಂದೆ ತಾಯಿ ಜೊತೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಸುಸ್ತಾಗಿ ತಲೆ ತಿರುಗಿ ಬೀಳು ಟೈಮ್ಗೆ ಅಚ್ಯುತ್ ಬಂದು ಅವರನ್ನ ಇಟ್ಕೋತಾರೆ. ಆರಾಮಾಗಿದ್ದೀರಾ ಅಲ್ಲಮ್ಮ ಅಂದಾಗ ಹಾ ಆರಾಮಾಗಿದ್ದೀನಿ ಅಂತಾರೆ. ಈ ನೀನು ಪೂರ್ಣಿಮಾ ಅಂತ ಹೇಳಿ ಸಂಗೀತ ಮಾತಾಡ್ತಾರೆ. ಸಂಗೀತ ಪೂರ್ಣಿಮಾ ಇಬ್ರು ಕೂಡ ಫ್ರೆಂಡ್ಸ್ ಆಗಿದ್ದಾರೆ. ತುಂಬ ವರ್ಷಗಳ ನಂತರ ಇಬ್ಬರ ಭೇಟಿ ಆಗಿದೆ. ತದನಂತರ ನಿಮ್ಮ ಯಜಮಾನರಲ್ಲಿ ಮಾಧವಣ್ಣ ಅಂತ ಕೇಳಿದಕ್ಕೆ ಅವರು ಮೂರು ತಿಂಗಳಲ್ಲಿ ಎಕ್ಸ್ಪೈರ್ ಆಗಿಬಿಟ್ರು ಅಂತ ಹೇಳಿ ಪಲ್ಲವಿ ಹೇಳ್ತಾರೆ. ಆ ನೀನು ಹೇಳಲ್ಲ ನಮಗೆ ಅಂದಾಗ ಇಲ್ಲ ಅದು ಅಚಾನಕ್ಕಾಗಿ ಎಲ್ಲ ಕೂಡ ನಡೆದು ಹೋಯ್ತು ಅಂತ ಹೇಳ್ತಾರೆ. ಜೊತೆಗೆ ನನ್ನ ಮಗಳು ಮದುವೆ ಇದೆ ಇನ್ನು ಒಂದು ವಾರದಲ್ಲಿ, ಅದಕ್ಕೆ ನೀವು ಕೂಡ ಬರಬೇಕು, ಇದಕ್ಕೂ ಕರೆದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ಒಂದೇ ವಾರದಲ್ಲಲ್ವ ಮದುವೆ ನಿಶ್ಚಯ ಆಗೋಯ್ತು, ಒಂದೇ ವಾರದಲ್ಲಿ ಮಾಡಬೇಕು ಅಂತ ಬಂದ್ಬಿಡ್ತು ಅಂತ ಹೇಳಿ ಪೂರ್ಣಿಮಾ ಹೇಳಿದಾಗ ಖಂಡಿತ ನಾವೆಲ್ಲ ಕೂಡ ಬಂದೇ ಬರ್ತೀವಿ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಕೂಡ ಹೇಳ್ತಾರೆ. ಜೊತೆಗೆ ನಾನು ಮತ್ತು ನನ್ನ ಯಜಮಾನ್ರೆ ನಿಂತು ನಿನ್ನ ಮಗಳನ್ನ ಧಾರೆ ಎರೆದು ಕೊಡ್ತೀವಿ ಅಂದಾಗ ಅಯ್ಯೋ ನಂಗೆ ತುಂಬ ಖುಷಿ ಆಗ್ತದೆ, ಒಂದು ರೀತಿ ಬಲ ಬಂದಂಗೆ ಆಯಿತು ಅಂತ ಹೇಳಿ ಪೂರ್ಣಿಮಾ ಕೂಡ ಖುಷಿ ಪಡ್ತಾರೆ. ತದನಂತರ ಮನೆಗೆ ಹೋಗ್ತಿದ್ದಾಗ ಇಲ್ಲಿ ಅಚ್ಯುತ್ ಮದುವೆಗೆ ಹೋಗೋದಕ್ಕೆ ಒಪ್ಕೋತಾ ಇಲ್ಲ. ಯಾಕಂದರೆ ಇಲ್ಲಿ ಅಚ್ಯುತ್ ಒಂದು ಯಾರಿಗೋಸ್ಕರ ಒಂದು ಮನೆಯಲ್ಲಿ ಇದ್ದು ಇವತ್ತು ಟ್ರಾನ್ಸ್ಫರ್ ಆಗ್ತಿದ್ದಾರೋ ಆ ಜನಗಳಿಗೆ ಆಶ್ರಯವಾಗಿ ಯಾರೋ ಒಂದು ಫಾರ್ಮ್ ಹೌಸನ್ನು ಅವರು ರೆಡಿ ಮಾಡಿದ್ರು. ಬಟ್ ಇವತ್ತು ಅವ್ರು ಯಾವುದೋ ಕಾರಣಕ್ಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇವರೆಲ್ಲರನ್ನೂ ಕೂಡ ಮದುವೆಗೆ ಕಳಿಸಿ ಅವರನ್ನ ಇಲ್ಲಿ ನಿಂತು ನೋಡ್ಕೊಳ್ಳೋದು ತನ್ನ ಜವಾಬ್ದಾರಿ ಅಂತ ಹೇಳಿ ಮನೆಯಲ್ಲೇ ಉಳ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತಾರೆ. ತದನಂತರ ಇಲ್ಲಿ ಸಂಗೀತ ಅವರು ಪಲ್ಲವಿ ಕಾಲ್ ಮಾಡಿ ನಾವೆಲ್ಲ ಬರ್ತಾ ಇದೀವಿ, ಬಟ್ ನನ್ನ ಮಗ ಬರ್ತಿಲ್ಲ ಅಂತ ಹೇಳಿದಾಗ ಅಷ್ಟರಲ್ಲಿ ಶಿವ ಕೂಡ ಅಲ್ಲೇ ಇರ್ತಾರೆ. ಫೋನ್ ಇಸ್ಕೋತಾರೆ. ಈ ಕಡೆ ಅಜಿತ್ಗೂ ಕೂಡ ಫೋನ್ ಕೊಡ್ತಾರೆ. ನೀವು ಬರಲೇಬೇಕು ಅಂದಾಗ ಇಲ್ಲ, ನಂಗೆ ಜವಾಬ್ದಾರಿ ಇದೆ, ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ, ಒಂದಷ್ಟು ಜನ ನಾನು ನೋಡ್ಕೋಬೇಕು ಅಂದಾಗ ಅದ್ರಲ್ಲಿ ಏನಿದೆ, ಹರ್ಸು ಕೈಗಳು ಸಾವಿರ ಇದ್ರೂ ಕೂಡ ಒಳ್ಳೇದೇ ಆಗತ್ತೆ. ಗಂಡ ಹೆಂಡತಿ ಸಿಹಿ ಕಹಿ ಹಂಚ್ಕೊಂಡ್ರೆ ಮನೆಗೆ ಬರ್ತಕ್ಕಂಥವ್ರು ಸಿಹಿಯನ್ನ ಹಂಚ್ಕೊಂಡು ಹರಿಸಿ ಹೋಗ್ತಾರೆ, ಅವರನ್ನು ಕೂಡ ಇಲ್ಲ ಕರ್ಕೊಂಡು ಬನ್ನಿ ಅಂತ ಹೇಳಿ ಅಜಿತನ್ನ ಒಪ್ಸೇ ಬಿಡ್ತಾರೆ. ಈ ಕಡೆ ಅಜಿತ್ ಬರ್ತದಾನೆ ಅನ್ನೋ ವಿಷಯವನ್ನ ಸಂಗೀತ ಅವರು ಹೋಗಿ ಭೂಮಿಗೆ ಹೇಳ್ತಾರೆ. ಭೂಮಿ ಅಂತೂ ನಾನ್ ಕರ್ದಾಗ ಬರ್ಲಿಲ್ಲ, ಬೇರೆಯವ್ರು ಕರೆದ ತಕ್ಷಣ ಬರ್ತಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳಿ ಅಜಿತ್ ಜೊತೆ ಜಗಳ ಮಾಡ್ಕೊಳ್ಳೋಕೆ ಶುರು ಮಾಡ್ಕೋತಾಳೆ. ಅಜಿತ್ ಕೂಡ ಅದ್ರಲ್ಲಿ ಏನಿದೆ ಬರ್ತಾ ಇದೀನಪ್ಪ, ಅವ್ರು ಅಷ್ಟು ಪ್ರೀತಿಯಿಂದ ಕರೆದ್ರು, ಸುಮ್ಮನೆ ನಡಿ ಬಟ್ಟೆ ಪ್ಯಾಕ್ ಮಾಡು ಅಂತ ಕೂಡ ಹೇಳ್ತಾರೆ. ಅತ್ತ ಕಡೆ ಪಲ್ಲವಿ ಅವ್ರು ಕೂಡ ಪಲ್ಲವಿ ಕೂಡ ಅಲ್ಲಿ ಪೂರ್ಣಿಮಾ ಅವ್ರ ಹತ್ರ ಶಿವಂಗೆ ಸೌಮ್ಯ ಅಂದರೆ ತುಂಬ ಇಷ್ಟ, ಸೌಮ್ಯ ಮದುವೆನ ತಾನೇ ಮುಂದೆ ನಿಂತು ಮಾಡಬೇಕು ಅಂದ್ಕೊಂಡಿದ್ರು, ಧಾರೆ ಕೊಡಬೇಕು ಧಾರೆ ಅಂತ ಅಂದ್ಕೊಂಡಿದ್ರು. ಅಂದಾಗ ಅಯ್ಯೋ ಬೇಜಾರು ಮಾಡ್ಕೋಬೇಡಪ್ಪ, ನಿಜವಾಗ್ಲೂ ನೀನೇನೆ ಎಲ್ಲ ಜವಾಬ್ದಾರಿನ ತ ವಹಿಸ್ಕೊಂಡು ಮಾಡ್ತಿದ್ಯಾ, ಖಂಡಿತ ಖುಷಿ ಇದೆ. ಆದರೆ ಗಂಡ ಹೆಂಡ್ತೀರು ಧಾರೆನ ನನ್ನ ಮಗ್ಳಿಗೆ ಮಾಡಿಕೊಟ್ರೆ ಒಂದು ಒಳ್ಳೆ ಫಲ ಸಿಗುತ್ತೆ ಅನ್ನೋದು ನನ್ನ ಭಾವನೆ ಅಷ್ಟೇ ಅಂತ ಹೇಳಿದಾಗ ಶಿವ ಕೂಡ ಅದಕ್ಕೆ ಒಪ್ಕೋತಾರೆ. ತದನಂತರ ಇಲ್ಲಿ ಅಜಿತ್ ಭೂಮಿ ದೇವಯಾನಿ ಕಾರಲ್ಲಿ ಬರ್ತಿರ್ತಾರೆ. ಅದ್ರ ನಡುವೆ ಆಲ್ರೆಡಿ ಪಲ್ಲವಿನ ಅವಳ ಗಂಡ, ಮೊದಲನೇ ಗಂಡ ಮಧ್ಯದಲ್ಲಿ ಕಾರು ನಾ ನಿಲ್ಲಿಸಿ ಮಧ್ಯದಲ್ಲಿ ದಾರಿ ಮಧ್ಯದಲ್ಲಿ ಅವಾಯ್ಡ್ ಮಾಡಿದ್ದಾರೆ, ಬಾ ನನ್ನ ಜೊತೆ ಹಾಗೆ ಹೀಗೆ ಅಂತ ಹೇಳಿ. ಗಂಡನ ಸಂಬಂಧ ಯಾವತ್ತೂ ಮುರಿಯೋದಿಲ್ಲ, ಕಾನೂನಿನ ಮುಖಾಂತರವಾಗಿ ನಿನ್ನನ್ನು ಬಿಡೋಕ್ಕೂ ಸಾಧ್ಯ ಇಲ್ಲ, ಯಾಕಂದರೆ ಕಾನೂನು ಪ್ರಕಾರವಾಗಿ ನಾನೇ ಗೆಲ್ಲೋದು ಅಂತೆಲ್ಲ ಹೇಳಿದಾಗ ಖಂಡಿತ ಕಾನೂನು ತೀರ್ಮಾನ ಮಾಡುತ್ತೆ, ಖಂಡಿತ ನಾನು ನಿನ್ನ ಹೆಂಡತಿಯಾಗಿ ಯಾವುದೇ ಕಾರಣಕ್ಕೂ ಇರೋದಿಲ್ಲ ಅಂತ ಹೇಳಿ ಪಲ್ಲವಿ ಹೇಳಿದಾಗ ಪಲ್ಲವಿನ ಎಳ್ಕೊಂಡು ಹೋಗ್ತಿರ್ತಾರೆ ಅವ್ರ ಗಂಡ. ಅದೇ ಟೈಮ್ಗೆ ಅಜಿತ್ ಮತ್ತೆ ಭೂಮಿ ಅಲ್ಲಿಗೆ ಬರ್ತಾರೆ. ಬಿಡಿ ಅಂತ ಹೇಳ್ತಿದ್ದಾರೆ. ಏನದು ನೀನು ಯಾವನು ಅಂದಾಗ ನಾನು ರಾಮನಾರಾಯಣ್ ಅಂತ ಹೇಳ್ತಾರೆ. ಅಜಿತ್ ರಾಮನಾರಾಯಣ್ ಅಂದಾಗ ಏನೋ ಇದು ಶಿವ ಆಯಿತು, ಈಗ ಅಜಿತ್ ರಾಮನಾರಾಯಣ ಎಷ್ಟು ಜನ ಇದ್ದಾರೆ ನಿನ್ನನ್ನು ಕಾಪಾಡೋದಕ್ಕೆ ಅಂತ ಹೇಳಿ ಗಂಡ ಹೇಳ್ತಾ ಇದ್ರ. ಸುಮ್ಮನೆ ಬಿಡುವ ಅಂದಾಗ ನಾನು ಅವಳ ಗಂಡ ಏನಾದರೂ ಮಾಡ್ಕೋತೇನೆ ಹೋಗ್ತಾ ಇರು ಅಂದಾಗ ಹೌದಾ ನಿನ್ನಂಥವ್ರಿಗೆ ನಾನು ಬುದ್ಧಿ ಕಲ್ಸೋದು ಬೇಕಾಗಿಲ್ಲ, ನನ್ನ ಮಂಡ್ಯ ಹೆಣ್ಮಗಳೇ ಸಾಕು ಅಂತ ಹೇಳಿ ಭೂಮಿ ಕೈಲೇ ಸಖತ್ತಾಗಿ ಓಡಿಸ್ತಾರೆ. ಅವಮಾನನೇ ಆಗ್ಬಿಡತ್ತೆ ಇಲ್ಲಿ ಆ ಪಲ್ಲವಿ ಗಂಡಂಗೆ. ಜೊತೆಗೆ ದೇವಯಾನಿಗೆ ಅಚ್ಚರಿ ಆಗುತ್ತೆ, ಯಾಕಂದ್ರೆ ಪಲ್ಲವಿ ಗಂಡ ಅವರ ಫ್ರೆಂಡ್ ಇಂದಿರಾ ಅವರ ಮಗ ಅಂತಕ್ಕಂಥದ್ದು. ಬಟ್ ಮಧ್ಯ ಹೋದ್ರೆ ಅವ್ರ ಅಮ್ಮ ನನಗೆ ಗೊತ್ತಿದೆ ಅಂತ ಅನ್ಕೊಂಡ್ರೆ ಇನ್ನೇನೋ ಎಡವಟ್ಟು ಆಗ್ಬೋದು ಅನ್ಕೊಂಡಿದ್ದೆ ದೇವಯಾನಿ ಹಾಗೆ ಸೈಲೆಂಟ್ ಆಗ್ಬಿಡ್ತಾರೆ. ತದನಂತರ ವ್ಯಕ್ತಿ ಅಲ್ಲಿಂದ ಹೋಗ್ತಿದ್ದಾಗೆ ಪಲ್ಲವಿನ ಕರ್ಕೊಂಡು ಮನೆಗೆ ಬರ್ತಾರೆ. ಪಲ್ಲವಿ ತುಂಬಾ ಬೇಜಾರಲ್ಲಿದ್ದಾಗ ಶಿವ ಬಂದು ಏನಾಯ್ತು ಅಂದಾಗ ಅದು ಅದು ಅಂತಿದ್ದಾಗೆ ಅಜಿತ್ ಬಂದ ತಕ್ಷಣ ಅಜಿತ್ ಏನೋ ಮಾಡಿದ್ದಾರೆ ಅನ್ಕೊಂಡು ಕುತ್ತಿಗೆ ಪಟ್ಟಿ ಇಟ್ಕೊಂಡ್ಬಿಡ್ತಾರೆ. ಆದ್ರೆ ಇಲ್ಲಿ ಪಲ್ಲವಿ ಹೇಳೋಕೆ ಟ್ರೈ ಮಾಡ್ತಾ ಇದ್ರು, ಶಿವ ಅವಕಾಶ ಮಾಡ್ಕೊಡ್ತಿಲ್ಲ. ಅಷ್ಟರಲ್ಲಿ ಅಮ್ಮ ಅಜಿತ್ ಅಜಿತ್ ಅಂತ ಬರ್ತಿದ್ದಾಗೆ ಇವರು ಅಜಿತ್ ಅಯ್ಯೋ ಸಾರಿ, ನೀವೊಂದು ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಯ್ತು ಅಂತ ಶಿವ ಸಾರಿ ಕೂಡ ಅಜಿತ್ ಹತ್ರ ಕೇಳ್ತಾರೆ. ಈ ಕಡೆ ಪಲ್ಲವಿಗೆ ನೀನಾದರೂ ಹೇಳ್ಬೇಕಿತ್ತಲ್ವಾ ಅಂದಾಗ ನೀವು ಹೇಳೋಕೆ ಅವಕಾಶ ಕೊಟ್ಟಿಲ್ವಲ್ಲ ಅಂತ ಕೂಡ ಹೇಳ್ತಾರೆ. ನಂತರ ಏನೋ ಮಿಸ್ಕನ್ಸೆಪ್ಷನ್ ಆಯಿತು ಅಂದಾಗ ಅಜಿತ್ ಕೂಡ ಓಕೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಶಿವ ಕೂಡ ಮನೆಯ ಮೊ ಅವರ ಮೊದಲನೇ ಹೆಂಡತಿ ಮಗ ಅಂತ ಗೊತ್ತಾಗುತ್ತೆ. ಆ ಮನೇಲಿ ಅವ್ರ ಬಗ್ಗೆ ತಾತ್ಸಾರ ಇರೋದು ಗೊತ್ತಾಗುತ್ತೆ. ಬಟ್ ಪೂರ್ಣಿಮಾ ಅವರು ಅವ್ರ ಬಗ್ಗೆ ತುಂಬ ರೆಸ್ಪೆಕ್ಟ್ ಇಟ್ಕೊಂಡಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಈ ಒಂದು ವಿಷಯದಿಂದ ಶಿವ ಕೂಡ ತುಂಬ ನೊಂದ್ಕೊಂಡು ಹೊರಗಡೆ ಹೋಗ್ತಾರೆ. ಅಲ್ಲಿ ಅವಮಾನ ಆಗತ್ತೆ, ಇವನು ಬಿಟ್ಟಿ ಕೂಳ್ ತಿನ್ಕೊಂಡು ಇಲ್ಲಿಗೆ ಬಂದಿದ್ದಾನೆ ಹಾಗೆ ಹಿಂಗೆ ಅಂತ. ಬಟ್ ಅಜಿತ್ ಮತ್ತೆ ಭೂಮಿ ಹೋಗಿದ್ದೆ, ಅವ್ರಿಗೆ ಗೊತ್ತಾಗ್ತಿಲ್ಲ ನೀವು ಈ ಮನೆಗೆ ಆಶ್ರಯ ಆಗಿ ಬಂದಿದ್ದೀರಾ ಅಂತಕ್ಕಂಥದ್ದು. ಇಷ್ಟು ವರ್ಷ ಅನಾಥ ಆಗಿದ್ರೆ ನಿಮ್ಮನ್ನ ಪ್ರೀತಿಸೋರು ಇರ್ಬೇಕಿದ್ರೆ ನೀವು ಅನಾಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಯಾರು ನನ್ನನ್ನು ಪ್ರೀತಿಸ್ತಾರೆ ಅಂದಾಗ ನಿಮ್ಮಮ್ಮ ಅವ್ರ ಮಕ್ಳ ಪರವಾಗಿ ನಿಂತ್ಕೊಳ್ದೆ ನಿಮ್ಮ ಪರವಾಗಿ ನಿಂತು ಮಾತನಾಡಿದ್ರಲ್ವಾ, ಅಲ್ಲೇ ತಿಳ್ಕೊಳ್ಳಿ. ನಾವಿದ್ದಾಗ ನಮ್ಮ ಬಗ್ಗೆ ಒಳ್ಳೇದು ಮಾತಾಡೋದಲ್ಲ, ನಾವು ಇಲ್ಲದೇ ಇದ್ದಾಗಲೂ ಒಳ್ಳೇದು ಮಾತಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಕೂಡ ಭೂಮಿ ಹೇಳಿ ಅವರ ಅಮ್ಮನ ಬಗ್ಗೆ ಇರ್ತಕ್ಕಂಥ ಒಂದು ಅಭಿಮಾನವನ್ನು ಶಿವನಲ್ಲಿ ಜಾಸ್ತಿ ಕೂಡ ಮಾಡ್ತಾರೆ. ಇದೆಲ್ಲದರ ನಡುವೆ ಅಜಿತ್ ಅಲ್ಲಿ ಕಾಪಾಡ್ಕೊಂಡಿದ್ದಂಥ ಆ ಜನಗಳೆಲ್ಲರೂ ಕೂಡ ಈ ಒಂದು ಮದುವೆ ಮನೆಗೆ ಬಂದು ನಾವೇ ಅಡುಗೆ ಮಾಡ್ತೀವಿ ಅಂತ ಹೇಳಿ ಹೇಳಿ ತಮ್ಮ ಮನೆಯ ರೀತಿ ಖುಷಿಯಿಂದ ಸಂಭ್ರಮಿಸ್ತಿದ್ರೆ, ಇಲ್ಲಿ ಅಶ್ವಿನಿಗಂತೂ ಆ ಮನೆಯಲ್ಲಿ ಇರ್ತಕ್ಕಂಥ ಆ ಶಿವನ ಇನ್ನು ಮಿಕ್ಕ ತಂಗಿರು ಫುಲ್ ಕ್ಲೋಸ್ ಆಗ್ಬಿಟ್ಟಿದ್ದಾರೆ. ಮನೆ ಹಾಳ್ರು ಮನೆ ಹಾಳ್ರಿಗೆ ಸರಿ ಹೋಗುತ್ತೆ. ಅತ್ತ ಕಡೆ ಇಂದಿರಾ ಅವರು ನಿನ್ಗೆ ಅವಳೇ ಬೇಕು ಅಂತ ಈ ರೀತಿ ಆಡ್ತಿದ್ಯಲ್ಲ ಅಂತ ಹೇಳಿ ಪಲ್ಲವಿ ಗಂಡನ ಹತ್ರ ಮಾತಾಡ್ತಿದ್ದಾರೆ. ಅದರಲ್ಲಿ ದೇವಯಾನಿ ಕಾಲ್ ಮಾಡಿದ್ದೆ, ನಿನ್ನ ಮಗನ್ನ ನೋಡ್ದೆ ಅಂತ ಹೇಳಿದಾಗ ಅವನಿಗೆ ಅವಳು ಬೇಕು ಅಂತ ಅನ್ಕೊಂಡ್ಬಿಡ್ತಾನೆ, ಮದುವೆ ಮಾಡಿದೆ ಒಂದೇ ದಿನದಲ್ಲಿ ಬಿಟ್ಟು ಹೋಗ್ಬಿಟ್ಲು, ಬಟ್ ಏನು ಮಾಡೋದು ಇವನಿಗೆ ಅವಳೇ ಬೇಕಂತೆ, ನೀನು ಎಲ್ಲಿದ್ಯಾ ಅಂದಾಗ ನಾನು ಅವ್ರ ಮನೇಲೆ ಇದ್ದೀನಿ, ಮದ್ವೆಗೆ ಬಂದಿದ್ದೀನಿ ಅಂದಾಗ ಹಾಗಿದ್ರೆ ನೀನು ಕೈ ಇಟ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಅವಳು ನನ್ನ ಮಗನ ಹತ್ರ ಬಂದು ಬಾಳೋ ರೀತಿ ನೀನು ಮಾಡಬೇಕು ಅಂತ ಹೇಳ್ತಾರೆ. ಫೈನಲಿ ದೇವಯಾನಿ ಇಂದಿರಾ ಎರಡು ಸೀರಿಯಲ್ಸ್ನ ರೌಡಿರು ಕೂಡ ಒಂದಾಗ್ಬಿಟ್ಟಿದ್ದಾರೆ. ಇತ್ತ ಕಡೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ ಪಲ್ಲವಿ. ಯಾಕಂದ್ರೆ ಅವಳ ಬದುಕಿನಲ್ಲಿ ನಡಿಬಾರದ ವಿಷಯ ನಡೆದೋಗಿದೆ. ಕಾಲೇಜ್ನಲ್ಲಿ ಪಲ್ಲವಿನ ಕಾಪಾಡೋಕೆ ಹೋಗಿ ಒಂದೇ ರೂಮಲ್ಲಿ ಶಿವ ಮತ್ತೆ ಪಲ್ಲವಿ ಲಾಕ್ ಆಗಿ ಅದನ್ನ ಬೇರೆ ರೀತಿಯಲ್ಲಿ ಇಲ್ಲಿ ಪಲ್ಲವಿ ಗಂಡ ಪೋಟ್ರಿ ಮಾಡಿ ಅವಮಾನ ಆಗಿರುತ್ತೆ. ಬಟ್ ಅದೆಲ್ಲ ಕ್ಲಿಯರ್ ಆಗಿರುತ್ತೆ. ಆ ಒಂದು ಆಘಾತದಿಂದ ಇನ್ನೂ ಕೂಡ ಆಚೆ ಬಂದಿಲ್ಲ. ಹಾಗಾಗಿ ಅವಳನ್ನ ನಗ್ಸೋದು ಹೇಗೆ ಅಂತ ಶಿವ ಯೋಚನೆ ಮಾಡ್ತಿದ್ರ. ಅಜಿತ್ ಮತ್ತೆ ಭೂಮಿ ಬಂದದ್ದ ಸೂಪರ್ ಆಗಿ ನಗ್ಸಿ ಇಲ್ಲಿ ಎಲ್ಲರಲ್ಲೂ ಕೂಡ ಆಕೆ ಕೂಡ ಒಂದು ಸಂಭ್ರಮದಲ್ಲಿ ಭಾಗಿಯಾಗುವ ಹಾಗೆ ಮಾಡ್ತಾರೆ. ಫೈನಲಿ ಇದೆಲ್ಲದರ ನಡುವೆ ಇಂದಿರಾ ದೇವಯಾನಿ ಮಾಡ್ತಕ್ಕಂಥ ಕುತಂತ್ರ ಅಜಿತ್ ಮತ್ತೆ ಭೂಮಿಗೆ ಗೊತ್ತಾಗತ್ತಾ? ಅಜಿತ್ ಮತ್ತೆ ಭೂಮಿ ನಿಜವಾಗ್ಲೂ ಕೂಡ ಇಲ್ಲಿ ಮದುವೆ ಮನೆಗೆ ಬಂದಿದೆ ದೇವಯಾನಿಯ ನಿಜ ಸ್ವರೂಪವನ್ನ ನೋಡಿದ್ದೆ ಖಂಡಿತ ದೇವಯಾನಿಯನ್ನ ಲಾಕ್ ಮಾಡ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದು.